ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೂ ಸೌಂದರ್ಯ ಅಭಿನಯದ ಆಪ್ತಮಿತ್ರ ಚಿತ್ರದಲ್ಲಿ ಸರಸಕು ರಾರಾ ಎಂಬ ಹಾಡು ಪ್ರೇಕ್ಷಕರನ್ನ ಸೆಳೆದ ಅಮೋಘ ಪಾತ್ರವೇ ನಾಗವಲ್ಲಿ. ನಾಗವಲ್ಲಿ ಉಪಟಳದಿಂದ ವಿಷ್ಣುವರ್ಧನ್ ಹಾಗೂ ಸೌಂದರ್ಯ ಸಾವು ಸಂಭವಿಸಿತು ಎಂಬುದು ಕಪೋಕಲ್ಪಿತ ಕಥೆಯೆಂದು ಹೇಳುತ್ತಾರೆ. ಇದೆಲ್ಲ ಮಾಧ್ಯಮಗಳ ಸೃಷ್ಟಿಯೆಂದು ನಟ, ನಿರ್ದೇಶಕ ಹಾಗೂ ನಿರ್ಮಾಪಕ ದ್ವಾರಕೀಶ್ ಕೂಡ ಹೇಳುತ್ತಿದ್ದರು. ಆದರೂ ಜನಮಾನಸದಲ್ಲಿ ಮಾತ್ರ ನಾಗವಲ್ಲಿ ಪಾತ್ರ ಅಚ್ಚಳಿಯದೆ ಉಳಿದುಕೊಂಡು ಬಿಟ್ಟಿದೆ. ಮಲಯಾಳಂ ಚಿತ್ರ ಮಣಿಚಿತ್ರ ಧಾತು ಚಿತ್ರದ ರೀಮೇಕೆ ಈ ಆಪ್ತಮಿತ್ರ ಚಿತ್ರವಾಗಿತ್ತು. ಈ ಚಿತ್ರದ ಬಿಡುಗಡೆಗೆ ಮುನ್ನ ತಾರೆ ಸೌಂದರ್ಯ ವಿಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಆಪ್ತರಕ್ಷಕ ಚಿತ್ರ ಬಿಡುಗಡೆಯಾದ ಬಳಿಕ ವಿಷ್ಣುವರ್ಧನ್ ವಿಧಿವಶರಾಗಿದ್ದು ದುರಂತವೇ. ಅದೆಲ್ಲ ಸರಿ, ನಾಗವಲ್ಲಿ ದೋಷದಿಂದಲೇ ವಿಷ್ಣು ಹಾಗೂ ಸೌಂದರ್ಯ ಅವರು ಸಾವು ಸಂಭವಿಸುತ್ತೆ ಎಂದು ಹಲವಾರು ಜನ ಹೇಳಿಕೊಳ್ಳುತ್ತಾರೆ. ಆದರೆ ಇದೇ ಚಿತ್ರದಲ್ಲಿ ರಮೇಶ್ ಅರವಿಂದ್, ಪ್ರೇಮ, ಅವಿನಾಶ್ ಮುಂತಾದವರು ಅಭಿನಯಿಸಿದ್ದಾರೆ. ಅವರಿಗೆಲ್ಲ ಯಾಕೆ ನಾಗವಲ್ಲಿ ದೋಷ ತಟ್ಟಲಿಲ್ಲವೇ ಎಂಬುದು ಹಲವರ ವಾದವಾಗಿದೆ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಬಹಳವಾಗಿ ಕಾಡಿದ ಹೆಸರು ಈ ನಾಗವಲ್ಲಿ. ಅಷ್ಟಕ್ಕೂ ಈ ನಾಗವಲ್ಲಿ ಯಾರು, ಏನಾಗಿದ್ದಳು, ಎಲ್ಲಿದ್ದಳು, ಇದ್ದಕ್ಕಿದ್ದ ಹಾಗೆ ಈಕೆ ಹೆಸರು ಕೇಳಿಬರಲು ಪ್ರಾರಂಭ ಮಾಡಿದ್ದು ಯಾಕೆ, ಈಕೆ ಮೂಲತಃ ಎಲ್ಲಿಯವಳು ಎಂಬಾತ ಪ್ರಶ್ನೆಗಳು ಈಗಲೂ ಕೂಡ ಹೀಗೂ ಉಂಟೆ ಎಂಬ ತರ್ಕಕ್ಕೆ ನಿಲುಕದ ಹಾಗೆ ಕಾಡುತ್ತಿವೆ. ವಿಷ್ಣುವರ್ಧನ್ ಹಾಗೂ ದ್ವಾರಕೀಶ್ ಇಬ್ಬರ ಮಿಲನಕ್ಕೆ ಒಂದು ಒಳ್ಳೆಯ ಕಥೆಯನ್ನ ಹುಡುಕಲು ಪ್ರಾರಂಭವಾಗಿದ್ದು ಎರಡ್ ಸಾವಿರದ ಮೂರರಲ್ಲಿ. ವಿಷ್ಣುವರ್ಧನ್ ದ್ವಾರಕೀಶ್ ಅವರಿಗೆ ಕಾಲ್ ಶೀಟ್ ಅನ್ನ ಕೊಡುತ್ತಾರೆ. ಆಗ ದ್ವಾರಕೀಶ್ ತಮ್ಮಿಬ್ಬರ ಮಿಲನಗಾಗಿ ಒಂದು ಕಥೆಯನ್ನು ಹುಡುಕಲು ಪ್ರಾರಂಭಿಸಿದ್ದರು. ಆಗ ಅವರಿಗೆ ಸಿಕ್ಕಿದ್ದೇ ಮಲಯಾಳಂ ಸೂಪರ್ ಹಿಟ್ ಚಿತ್ರ ಮಣಿಚಿತ್ರ ಧಾತು. ಎರಡ್ ಸಾವಿರದ ನಾಲ್ಕರಲ್ಲಿ ಕನ್ನಡದಲ್ಲಿ ತೆರೆಗೆ ಬಂದ ಆಪ್ತಮಿತ್ರ ಚಿತ್ರ ಮೂಲತಃ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ತೆರೆಗೆ ಬಂದಿದ್ದ ಮಲಯಾಳಂ ಚಿತ್ರ ಇದಾಗಿತ್ತು. ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಚಿತ್ರವನ್ನ ನಟ ಮೋಹನ್ ಲಾಲ್ ನಿರ್ವಹಿಸಿದ್ದರು. ನಟಿ ಸೌಂದರ್ಯ ಅವರ ನಾಗವಲ್ಲಿ ಪಾತ್ರ ಪ್ರೇಕ್ಷಕರ ಮನದಲ್ಲಿ ಮನೆ ಮಾಡುವಂತಿತ್ತು. ಈ ಚಿತ್ರ ಮುಂದೆ ತಮಿಳು ಹಾಗೂ ತೆಲುಗಿನಲ್ಲಿ ಚಂದ್ರಮುಖಿಯಾಗಿ ಬಿಡುಗಡೆಯಾಗಿ ಸೂಪರ್ ಹಿಟ್ ಆಗುತ್ತದೆ. ಮುಂದೆ ಇದೇ ಚಿತ್ರವನ್ನ ಹಿಂದಿ ಭಾಷೆಯಲ್ಲಿ ಅಕ್ಷಯ್ ಕುಮಾರ್ ಭೂಲ್ ಭುಲಯ್ಯ ಎಂಬ ಹೆಸರಿನಲ್ಲಿ ಚಿತ್ರವನ್ನ ಮಾಡಿ ಅದು ಕೂಡ ಹಿಟ್ ಆಗುತ್ತದೆ. ಅಂದ ಹಾಗೆ ಈ ಮೂಲ ಕಥೆಯನ್ನು ಬರೆದಿದ್ದೇ ಮಧು ಮುತ್ತಲ್ ಅವರು. ಈ ಅದ್ಭುತವಾದ ಕತೆ ಹುಟ್ಟಲು ಒಂದು ವಿಚಿತ್ರ ಕಾರಣ ಕೂಡ ಇದೆ. ಮಧು ಮುತ್ತಲ್ ಮೂಲತಃ ಕೇರಳದ ಕೊಚ್ಚಿಗೆ ಸೇರಿದವರು. ಒಮ್ಮೆ ಅವರು ಕೊಚ್ಚಿಯಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಅಲಪುಜ ಎಂಬ ಊರಿಗೆ ತಮ್ಮ ನೆಂಟರನ್ನ ಭೇಟಿ ಮಾಡಲು ಹೋದಾಗ ಅವರ ಕಣ್ಣಿಗೆ ಬಿದ್ದಿದ್ದೇ ಒಂದು ಪಾಳು ಬಿದ್ದ ನೂರಾರು ವರ್ಷ ಹಳೆಯ ಬಂಗಲೋ. ಆಗ ಆ ಬಂಗಲೆ ಬಗ್ಗೆ ಅವರಿಗೆ ಅತಿಯಾದ ಕುತೂಹಲ ಪ್ರಾರಂಭವಾಗುತ್ತದೆ. ಹೀಗಾಗಿ ಅಲ್ಲಿಯ ಸ್ಥಳೀಯರನ್ನು ಆ ಬಂಗಲೆ ಬಗ್ಗೆ ಕೇಳಿದಾಗ ಆ ಬಂಗಲೆಯ ನಿಗೂಢ ಕಥೆಯನ್ನ ಅವರು ಹೇಳುತ್ತಾರೆ. ಮಧುಮುತ್ತಂ ಅವರಿಗೆ ಕಾಡಿದ ಆ ಬಂಗಲೆ ಹೆಸರೇ ಅಲುಮುತ್ತಿಲ್ ಮೇಡಾ. ಇದು ಅಲಪುಜಾದ ಮೇಡಾ ಎಂಬ ಪ್ರದೇಶದಲ್ಲಿದೆ. ಇದನ್ನ ಅಲ್ಲಿಯ ಸ್ಥಳೀಯರು ತರವಾಡು ಎಂದು ಕರೆಯುತ್ತಾರೆ. ಹಾಗಂದ್ರೆ ಮಲಯಾಳಂನಲ್ಲಿ ಸಾಂಪ್ರದಾಯಿಕ ಮನೆ ಎಂದರ್ಥ. ಇದು ಸಿನಿಮಾದಲ್ಲಿ ತೋರಿಸಿದ ರೀತಿ ದೊಡ್ಡದಾಗೇನಿಲ್ಲ, ಕೊಂಚ ಚಿಕ್ಕ ಗಾತ್ರದ ಅರಮನೆಯಾಗಿದೆ. ಸಾಗವಾನಿ ಕಟ್ಟಿಗೆ ಹಾಗೂ ಬರ್ಮಾ ಟೀಕಿನಿಂದ ಈ ಭವ್ಯವಾದ ಬಂಗಲೆಯನ್ನ ಕಟ್ಟಲಾಗಿದೆ. ಇದು ಈ ಪ್ರದೇಶದ ಅತ್ಯಂತ ನಿಗೂಢ ಪ್ರದೇಶಗಳಲ್ಲಿ ಒಂದಾಗಿದೆ. ಅಷ್ಟೇಯೇ ಕುತೂಹಲಭರ ಕತೆ ಈ ಬಂಗಲೆ ಹಿಂದಿದೆ. ಈ ಪಾಳು ಬಿದ್ದ ಬಂಗಲೆ ಹಿಂದೊಮ್ಮೆ ಭವ್ಯ ಅರಮನೆಯಾಗಿತ್ತು. ಈ ಅರಮನೆಯಲ್ಲಿ ಕರುಣಾವರಂ ಎಂಬ ರಾಜ ಕೂಡ ಇದ್ದ. ಹೆಚ್ಚಾಗಿ ಈ ಭಾಗದ ಶ್ರೀಮಂತರನ್ನೇ ಇಲ್ಲಿ ರಾಜ ಎಂದು ಕೂಡ ಗುರುತಿಸಲಾಗುತ್ತಿತ್ತು. ಕರುಣಾವರಂ ಅಂದ್ರೆ ಮಲಯಾಳಂ ಭಾಷೆಯಲ್ಲಿ ಮನೆಯ ಹಿರಿಯ ವ್ಯಕ್ತಿ ಎಂದವು. ಕರುಣಾವರಂ ನೋಡಲು ಅತ್ಯಂತ ಸುಂದರನಾಗಿದ್ದ, ಹಾಗೆಯೇ ಒಳ್ಳೆಯ ಮೈಕಟ್ಟು ಕೂಡ. ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಕರುಣಾವರಂ ಮದುವೆಯಾಗುತ್ತಾನೆ. ದುರಾದೃಷ್ಟ ಅಂದ್ರೆ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಅವನ ಹೆಂಡತಿಯ ದಿಢೀರ್ ಸಾವಾಗುತ್ತದೆ. ತನ್ನ ಪ್ರೀತಿಯ ಹೆಂಡತಿಯನ್ನು ಕಳೆದುಕೊಂಡ ಕರುಣಾವರನ್ ಕೆಲಕಾಲ ದುಃಖದಲ್ಲಿಯೇ ಇದ್ದ. ಮನೆಯಿಂದ ಹೊರಗೆ ಕೂಡ ಬರುತ್ತಿರಲಿಲ್ಲ. ಹೀಗಿದ್ದಾಗ ಅವನ ಸಂಬಂಧಿಕರು ಅವನ ಅರಮನೆಗೆ ಬಂದು ಅವನನ್ನ ಭೇಟಿ ಮಾಡಲು ಪ್ರಾರಂಭಿಸುತ್ತಾರೆ. ಹಾಗೆಯೇ ಅಲ್ಲಿಯೇ ಉಳಿಯಲು ಪ್ರಾರಂಭಿಸುತ್ತಾರೆ. ಹೀಗಿದ್ದಾಗ ಕರುಣಾವರಂ ತನ್ನ ಬಳಿ ಇದ್ದಂತಹ ನಗ ನಾಣ್ಯಗಳನ್ನ ಹಾಗೂ ದವಸ ಧಾನ್ಯಗಳನ್ನ ಬಡವರಲ್ಲಿ ಹೆಚ್ಚಾಗಿ ಹಂಚುತ್ತಿದ್ದ ಹಾಗೂ ದಾನವನ್ನು ಮಾಡುತ್ತಿದ್ದ. ಆದರೆ ಅವನ ಮನೆಯಲ್ಲಿ ಅವನ ಜೊತೆ ಇದ್ದಂತಹ ಅವನ ದೂರದ ಸಂಬಂಧಿಗಳು ಇದನ್ನ ಸಹಿಸುವುದಿಲ್ಲ. ಯಾಕಂದ್ರೆ ಅವರ ಪಾಲಿಗೆ ಬರಬೇಕಾದ ನಗ ನಾಣ್ಯಗಳು, ದವಸ ಧಾನ್ಯಗಳು ಬೇರೆಯವರ ಪಾಲಾಗುತ್ತಿದೆ ಅಂತ ಅವರು ಕೊರಗುತ್ತಿದ್ದರು. ಹೀಗೆ ಇವನು ದಾನ ಧರ್ಮವನ್ನ ಮುಂದುವರೆಸಿದರೆ ತಮಗೆ ಬಿಡುಗಾಸು ಕೂಡ ಸಿಗುವುದಿಲ್ಲ ಎಂದು ಭಾವಿಸಿದ್ದರು. ಹೀಗೊಮ್ಮೆ ಇದ್ದಾಗ ಕರುಣಾವರನ್ ಯಾವುದೋ ಒಂದು ಕೆಲಸಕ್ಕಾಗಿ ತಮಿಳುನಾಡಿನ ಕೊಯಮತ್ತೂರಿಗೆ ಹೋಗುತ್ತಾನೆ. ಆ ಹಳ್ಳಿಯ ಪಕ್ಕ ಒಬ್ಬ ಸುಂದರ ಯುವತಿ ಕರುಣಾವರನ್ ಕಣ್ಣಿಗೆ ಬೀಳುತ್ತಾಳೆ ಹಾಗೂ ಅವಳ ಮಾಡುವ ಕೆಲಸ ಕಂಡು ನಿಜಕ್ಕೂ ಕರುಣಾವರಂ ಪ್ರಭಾವಿತನಾಗುತ್ತಾನೆ. ಆಗ ಕರುಣಾವರಂ ಆಕೆಯ ತಂದೆಯನ್ನ ತನ್ನ ಅರಮನೆಯಲ್ಲಿ ಈಕೆಗೆ ಕೆಲಸ ಮಾಡಲು ಬಿಡುವಂತೆ ಬೇಡಿಕೊಳ್ಳುತ್ತಾನೆ. ಮೊದಲು ಹಿಂಜರಿದ ಆ ಸುಂದರ ಮಹಿಳೆ ಕೊನೆಗೆ ಅವನ ಮಾತಿಗೆ ಒಪ್ಪುತ್ತಾಳೆ. ಕರುಣಾವರಂ ಅವಳಿಗಾಗಿ ಬಂಗಲೆಯ ಪಕ್ಕದಲ್ಲೇ ಒಂದು ಮನೆಯನ್ನು ಕೂಡ ಕಟ್ಟಿಸಿಕೊಡುತ್ತಾನೆ. ಹೀಗೆ ಆ ಸುಂದರ ಯುವತಿ ಕರುಣಾವರಂಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಗಳನ್ನ ನೀಟಾಗಿ ಹಾಗೂ ನಿಯತ್ತಾಗಿ ಮಾಡುತ್ತಿದ್ದಳು. ಕರುಣಾವರನ್ ಆ ಯುವತಿಯ ಕೆಲಸದಿಂದ ಅತ್ಯಂತ ಪ್ರಭಾವಿತನಾಗಿದ್ದ. ಹೀಗಾಗಿ ಒಂದು ದಿನ ತನ್ನ ಅರಮನೆಗೆ ಕರೆದು ತನ್ನ ಪತ್ನಿಯ ಚಿನ್ನದ ಆಭರಣಗಳನ್ನ ಅವಳಿಗೆ ಕೊಟ್ಟು ಅದನ್ನು ಧರಿಸಲು ಹೇಳುತ್ತಾನೆ. ಆ ಸುಂದರ ಯುವತಿ ಆ ಒಡವೆಗಳನ್ನು ಹಾಕಿಕೊಂಡು ಕರುಣಾವರಂ ಮುಂದೆ ಬಂದಾಗ ಅವಳ ಸೌಂದರ್ಯ ಕಂಡು ಅವನಿಗೆ ಅವಳ ಮೇಲೆ ಮನಸ್ಸು ಬರುತ್ತದೆ. ಆ ಸುಂದರ ಯುವತಿಯೇ ನಾಗವಲ್ಲಿ. ಇಂಥ ಸೌಂದರ್ಯ ತಾನು ಯಾವತ್ತೂ ಕಂಡಿಲ್ಲ ಎಂದು ಅರಿತು ಆ ಪ್ರದೇಶದ ಒಬ್ಬ ಸುಂದರ ಚಿತ್ರಗಾರನ ಕರೆದು ಅವಳ ಭವ್ಯವಾದ ಹಾಗೂ ದಿವ್ಯವಾದ ಚಿತ್ರವನ್ನು ಬಿಡಿಸಲು ಹೇಳುತ್ತಾನೆ. ಈ ರೀತಿ ಅವರಿಬ್ಬರ ನಡುವೆ ಪ್ರೀತಿ ಉಂಟಾಗುತ್ತದೆ. ಅವರಿಬ್ಬರ ನಡುವೆ ನಡೆಯುತ್ತಿರುವ ಈ ಅನುರಾಗ ಕಂಡು ಮನೆಯಲ್ಲಿದ್ದ ಸಂಬಂಧಿಕರಿಗೆ ಹೊಟ್ಟೆ ಕಿಚ್ಚು ಪ್ರಾರಂಭವಾಗುತ್ತದೆ. ಎಲ್ಲಿ ಕರುಣಾವರನ್ ಆ ಯುವತಿ ಮೇಲಿನ ಪ್ರೀತಿಯಿಂದ ತನ್ನೆಲ್ಲ ಆಸ್ತಿಯನ್ನು ಇವಳಿಗೆ ಬರೆದು ಕೊಡುತ್ತಾನೆ ಎನ್ನುವ ಭಯ ಅವರಿಗೆ ಶುರುವಾಗುತ್ತದೆ. ಆಗ ಅವನ ದೂರದ ಸಂಬಂಧಿಗಳು ಕರುಣಾವರಂ ಬಳಿ ಬಂದು ತಮ್ಮ ಆಸ್ತಿಯ ಪಾಲನ್ನು ಕೊಡಬೇಕೆಂದು ಹೇಳುತ್ತಾರೆ. ಆಗ ಕರುಣಾವರನ್ ತನ್ನ ಆಸ್ತಿಯಲ್ಲಿ ಒಂದು ಬಿಡಿಗಾಸು ಕೂಡ ತಾನು ಕೊಡುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳುತ್ತಾನೆ. ಹಾಗೂ ತನ್ನೆಲ್ಲ ಆಸ್ತಿಯನ್ನ ತನ್ನ ಪ್ರೇಯಸಿಗೆ ಅಂದ್ರೆ ನಾಗವಲ್ಲಿಗೆ ಕೊಡುವುದಾಗಿ ಸ್ಪಷ್ಟನೆ ನೀಡುತ್ತಾನೆ. ಇದರಿಂದ ರೊಚ್ಚಿಗೆದ್ದ ಸಂಬಂಧಿಕರು ಒಂದು ದಿನ ಕರುಣಾವರಂ ಮಲಗಿದ್ದಾಗ ಅವನನ್ನು ಮಂಚಕ್ಕೆ ಕಟ್ಟಿ ದೊಡ್ಡ ಕಲ್ಲನ್ನ ತೆಗೆದುಕೊಂಡು ತಲೆಗೆ ಹೊಡೆದು ಅವನನ್ನ ಸಾಯಿಸುತ್ತಾರೆ. ಹಾಗೆಯೇ ಆತನ ಪ್ರೇಯಸಿಯನ್ನು ಕೂಡ ಅವಳ ಮನೆಯಲ್ಲಿಯೇ ಕಟ್ಟಿ ಹಾಕಿ ಅವಳನ್ನ ಸುಟ್ಟು ಹಾಕುತ್ತಾರೆ. ಈ ವಿಷಯ ಗೊತ್ತಾಗುತ್ತಿದ್ದಂತೆ ಹಳ್ಳಿಯ ಜನರು ತಮ್ಮ ರಾಜನನ್ನ ಕೊಂದಂತಹ ಪಾಪಿಷ್ಠರನ್ನ ಆ ಮನೆಯ ಸುತ್ತಮುತ್ತ ಇರುವ ಮರಗಳಿಗೆ ನೇಣು ಹಾಕಿ ಕೊಲ್ಲುತ್ತಾರೆ. ಹೀಗೆ ಒಂದು ಸಮಯದಲ್ಲಿ ವಿಜೃಂಭಿಸುತ್ತಿದ್ದ ಈ ಅರಮನೆ ಮುಂದೆ ಕಾಲಕ್ರಮೇಣ ಪಾಳು ಬೀಳುತ್ತದೆ. ದಿನ ಕಳೆದಂತೆ ಇಲ್ಲಿ ಭೂತ ಪ್ರೇತಗಳ ಹಾವಳಿ ಜಾಸ್ತಿಯಾಗುತ್ತದೆ. ರಾತ್ರಿಯ ಸಮಯದಲ್ಲಿ ಇಲ್ಲಿ ಕೆಲವೊಂದು ಚಿತ್ರ ವಿಚಿತ್ರ ಕೂಗುಗಳು ಕೇಳಿಬರುತ್ತದೆ ಎಂದು ಈಗಲೂ ಕೂಡ ಸ್ಥಳೀಯರು ಹೇಳುತ್ತಾರೆ. ಸ್ಥಳೀಯರ ಪ್ರಕಾರ ನಾಗವಲ್ಲಿಯ ಆತ್ಮ ಈಗಲೂ ಕೂಡ ಈ ಅರಮನೆಯಲ್ಲಿಯೇ ಓಡಾಡಿಕೊಂಡಿದೆ ಎನ್ನುವ ನಂಬಿಕೆ ಇದೆ. ಈಗಲೂ ಕೂಡ ಅವಳು ತನ್ನ ಮನೆಯಲ್ಲಿಯೇ ವಾಸವಾಗಿದ್ದಾಳೆ ಅನ್ನುವ ವಿಚಿತ್ರ ನಂಬಿಕೆ ಇಲ್ಲಿನ ಸ್ಥಳೀಯರದಾಗಿದೆ. ಇದೇ ಕಾರಣ ಇಲ್ಲಿ ಸಾಯಂಕಾಲದ ನಂತರ ಯಾರು ಕೂಡ ಈ ಬಂಗಲೆಯ ಹತ್ತಿರ ಹೋಗೋದಿಲ್ಲ. ಆದರೆ ಕೆಲವು ಪುಂಡ ಹುಡುಗರು ಈ ಮನೆಯ ಸುತ್ತ ತಿರುಗಾಡುವುದನ್ನ ಅಭ್ಯಾಸ ಮಾಡಿಕೊಂಡಿದ್ದಾರೆ. ಈ ಘಟನೆಯನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡು ಮಧು ಮುತ್ತಲ್ ಸಿನಿಮಾಗಾಗಿ ಕಥೆಯನ್ನ ರಚಿಸಿದ್ದರು. ಹೀಗೆ ತಯಾರಾದ ಆ ಸೂಪರ್ ಹಿಟ್ ಚಿತ್ರವೇ ಮಣಿಚಿತ್ರ ಥಾಥು. ಮುಂದೆ ಇದು ಆಪ್ತಮಿತ್ರವಾಗಿ ತಯಾರಾಗಿ ಸೂಪರ್ ಹಿಟ್ ಆಗಿತ್ತು. ನೋಡಿದಿರಾ ಸ್ನೇಹಿತರೆ, ನಾಗವಲ್ಲಿಯ ಕಥೆ. ನಾಗವಲ್ಲಿ ಯಾರು ಎಂದು ಇಷ್ಟು ದಿನ ನಿಮಗೆ ಕಾಡುತ್ತಿದ್ದ ಪ್ರಶ್ನೆಗೆ ಉತ್ತರ ಈಗ ಸಿಕ್ಕಿದೆ. ನಿಜಕ್ಕೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಈಗಲೇ ಇದನ್ನ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಇಂತಹದೇ ಕುತೂಹಲ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.